ಇನ್ನು ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ಐಷಾರಾಮಿ ಜೀವನವನ್ನ ನಡೆಸ್ತಿದ್ದಾರೆ. ದರ್ಶನ್ ಟೀ ಕಾಫಿ ಕುಡಿಯುತ್ತಾ, ಸಿಗರೇಟ್ ಅನ್ನ ಸೇರುತ್ತಾ ಎಲ್ಲರ ಜೊತೆ ಹರಟೆ ಹೊಡ್ಕೊಂಡು ಇರುವಂತಹ ಫೋಟೋ ನೀವೆಲ್ಲರೂ ನೋಡೇ ಇದ್ದೀರಾ. ಸೊ ಸಿಗರೇಟ್ ಸೇದಿದ್ದು ಎಂಥವನ ಜೊತೆ ಅನ್ನೋದು ನಿಮಗ್ ಗೊತ್ತಾ? ಯಾರ ಜೊತೆ ದರ್ಶನ್ ಸಿಗರೇಟ್ ಸೇದಿದ್ದು? ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಚರಿತ್ರೆಯೇ ಭಯಾನಕ. ಅವನ ಜೊತೆನೆ ಕುತ್ಕೊಂಡು ಹರಟೆ ಹೊಡೆಯುತ್ತಾ, ಕಾಫಿ ಕುಡಿಯುತ್ತಾ ಸಿಗರೇಟ್ ಸೇದಿದ್ದು ದರ್ಶನ್. ರೌಡಿ ಶೀಟರ್ ನಾಗನನ್ನ, ಅಂದ್ರೆ ರೌಡಿ ಶೀಟರ್ ನಾಗನ ಚರಿತ್ರೆ ನಿಜಕ್ಕೂ ಕೂಡ ಭಯಾನಕ. ಆತನ ಹಿಸ್ಟರಿನೇ ಬೆಚ್ಚಿ ಬೀಳಿಸುವಂಥದ್ದು. ವಿಲ್ಸನ್ ಗಾರ್ಡನ್ ನಾಗನ ಕ್ರೈಮ್ ಹಿಸ್ಟರಿ ಕೇಳಿದ್ರೆ ನಿಜಕ್ಕೂ ಕೂಡ ನೀವು ಶಾಕ್ ಆಗ್ತೀರಾ. 23, ಬರೋಬ್ಬರಿ 23 ಪ್ರಕರಣಗಳ ಪೈಕಿ 8 ಕೊಲೆ ಕೇಸ್ನಲ್ಲಿ ವಿಲ್ಸನ್ ಗಾರ್ಡನ್ ನಾಗ A1 ಆರೋಪಿ. ಇಂತಹ ಕೊಲೆಗಡುಕನ ಜೊತೆ ದರ್ಶನ್ ಜೈಲಿನಲ್ಲಿ ಆರಾಮಾಗಿ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ ಮಾತನಾಡ್ತಾ ಇದ್ದಾನೆ. ಸೊ ಹೀಗಾಗಿ ರೌಡಿ ಶೀಟರ್ಗಳ ಜೊತೆ ದರ್ಶನ್ ಅನ್ನ ಬಿಟ್ಟಿದ್ದು ಯಾರು ಅನ್ನೋ ಪ್ರಶ್ನೆ ಈಗ ಮೂಡಿ ಬಂದಿರುವಂಥದ್ದು. ಅದು ಕೂಡ ಇಂತಹ ರೌಡಿ ಶೀಟರ್ ಜೊತೆ ದರ್ಶನ್ಗೇನು ಮಾತುಕತೆ, ಅವ್ರ ಜೊತೆ ಯಾಕೆ ಸೇರಬೇಕು, ಈ ಎಲ್ಲ ಪ್ರಶ್ನೆಗಳು ಈಗ ಮೂಡಿ ಬರ್ತಾ ಇದೆ. ಈತನ ಚರಿತ್ರೆ ಅಂತೂ ನಿಜಕ್ಕೂ ಭಯಾನಕ ಅಂತಾನೆ ಹೇಳಬಹುದು. ಒಂದಷ್ಟು ಪ್ರಕರಣಗಳನ್ನ ನಾವು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. 2004ರಲ್ಲಿ ಮೊದಲ ಬಾರಿಗೆ ಸಿದ್ದಾಪುರ ಠಾಣೆ ವ್ಯಾಪ್ತಿಯಲ್ಲಿ IPC 392ರ ರಾಬರಿ ಕೇಸ್ನಲ್ಲಿ ನಾಗ ಭಾಗಿಯಾಗ್ತಾನೆ. ಸದ್ಯ ಆ ಕೇಸ್ ಖುಲಾಸೆಯಾಗಿದೆ ಈಗ. ಇನ್ನು 2005ರಲ್ಲಿ ಆಡುಗೋಡಿ, SR ನಗರ, ಬನಶಂಕರಿ ಠಾಣೆ ವ್ಯಾಪ್ತಿಯಲ್ಲಿ IPC 379ರ ಅಡಿಯಲ್ಲಿ 6 ವಾಹನ ಕಳವು ಪ್ರಕರಣದಲ್ಲಿ ಈ ವಿಲ್ಸನ್ ಗಾರ್ಡನ್ ನಾಗ ಭಾಗಿಯಾಗಿರ್ತಾನೆ. ಆ ಕೇಸು ಕೂಡ ಖುಲಾಸೆಯಾಗಿದೆ. ಇನ್ನು 2009ರಲ್ಲಿ ಕಲಾಸಿಪಾಳ್ಯದಲ್ಲಿ ಗೇಟ್ ಗಣೇಶ ಕೊಲೆ ಕೇಸ್ನಲ್ಲಿ ನಾಗ ಸೇರಿ ಆತನ 14 ಜನ ಸಹಚರರ ಬಂಧನವಾಗಿತ್ತು. ಈ ಕೇಸ್ ಕೂಡ ಖುಲಾಸೆಯಾಗಿದೆ. ಇನ್ನು ಅದನ್ನ ಬಿಟ್ಟು 2012ರಲ್ಲಿ ಮಾಗಡಿ ರೋಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಡಕಾಯಿತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗ ಸೇರಿ 5 ಜನ ಸಹಚರರ ಬಂಧನವಾಗಿತ್ತು. ಅದು ಕೂಡ ಖುಲಾಸೆಯಾಗಿದೆ ಕೇಸ್. ಇನ್ನು ಅದೇ ವರ್ಷ 2012ರಲ್ಲಿ ಸಿದ್ದಾಪುರದಲ್ಲಿ ಮುರಳಿ ಎಂಬಾತನ ಕಿಡ್ನಾಪ್ ಕೇಸ್ನಲ್ಲಿ IPC 364A ಅಡಿ ಕೇಸ್ ದಾಖಲಾಗಿ ನಾಗ ಸೇರಿ 4 ಬಂಧನವಾಗಿತ್ತು. ಹೀಗೆ ಒಂದ ಎರಡ ಬರೋಬ್ಬರಿ 28 ಪ್ರಕರಣಗಳಲ್ಲಿ 8 ಪ್ರಕರಣಗಳ ಪೈಕಿ 8 ಕೊಲೆ ಕೇಸ್ನಲ್ಲಿ ನಾಗ A1 ಆರೋಪಿಯಾಗಿದ್ದಾನೆ. ಇಂತಹ ರೌಡಿ ಶೀಟರ್ ಜೊತೆ ದರ್ಶನ್ ಸಂಪರ್ಕ ಇದೆ. ಇಂತಹ ರೌಡಿ ಶೀಟರ್ ಜೊತೆ ಆರಾಮಾಗಿ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ, ಸಿಗರೇಟ್ ಸೇದುತ್ತಾ, ಜಾಲಿಯಾಗಿ ಐಷಾರಾಮಿ ಜೀವನವನ್ನ ಜೈಲಿನಲ್ಲಿ ನಟ ನಡೆಸ್ತಾ ಇದ್ದಾನೆ. ಸದ್ಯ ಈ ಒಂದು ವಿಚಾರ ಈಗ ಎಲ್ಲೆಡೆ ಸಂಚಲನವನ್ನ ಸೃಷ್ಟಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.